ಭಾಷೆ ಕನ್ನಡದ ಮೊದಲ ಗದ್ಯಪಾಠ ಶಬರಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹತ್ತನೇ ತರಗತಿಯ ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನದ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳ ಸಹಿತ ಸಿಗ್ತವೆ. ಅವೆಲ್ಲ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ. ಪ್ಲೇಲಿಸ್ಟ್ಗಳನ್ನು ಹೋಗಿ ಭೇಟಿ ಕೊಡಿ ಅಂತ ಹೇಳ್ತಾ, ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅದ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಸೊ ನೋಡುವ ಏನಿದೆ ಅಂತ ಪ್ರಶ್ನೆ ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಶ್ರೀರಾಮನ ತಂದೆಯ ಹೆಸರೇನು? ಉತ್ತರ, ಶ್ರೀರಾಮನ ತಂದೆಯ ಹೆಸರು ದಶರಥ. ಪ್ರಶ್ನೆ ಎರಡು, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳು? ಶಬರಿಯು ಶ್ರೀರಾಮನಿಗೆ ಸಮರ್ಪಿಸಲು ಪರಿಮಳದ ಹೂವು, ಮಧುಪರ್ಕ ಮತ್ತು ರುಚಿಕರ ಹಣ್ಣು ಹಂಪಲುಗಳನ್ನು ಸಂಗ್ರಹಿಸಿದ್ದಳು. ಪ್ರಶ್ನೆ ಮೂರು, ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ಪ್ರಶ್ನೆ ನಾಲ್ಕು, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಉತ್ತರ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು ಎಂಬ ರಾಕ್ಷಸ. ಪ್ರಶ್ನೆ ಐದು, ಶಬರಿ ಗೀತ ನಾಟಕದ ಕರ್ತೃ ಯಾರು? ಉತ್ತರ, ಶಬರಿ ಗೀತ ನಾಟಕದ ಕರ್ತೃ ಪೂತಿ ನರಸಿಂಹಾಚಾರ. ಆ ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಮನು ಗಿರಿವನವನ್ನು ಏನೆಂದು ಪ್ರಾರ್ಥಿಸಿದನು? ಉತ್ತರ, ರಾಮನು ಗಿರಿವನವನ್ನು ದೊರೆವಳೇ ಸೀತೆ, ಭೂಮಿ ಜಾತೆ, ಆತ್ಮ ಕಾಮಕಲ್ಪಲತೆ, ದೊರೆವಳೇ ಚಲುವೆ, ಎರೆವೆ ಎರೆವೆ ಗಿರಿವನವೇ, ಪೇಳಿರಿ ನಾನೆರೆವೆ, ದೊರೆವಳೆ ದೊರೆಯಳೆ, ಅವಳ ನೆಲೆಯಾರು ಅರಿಯರೆ, ಪೇಳಿ ಎನ್ನರಸಿ ದೊರೆಯಳೆ ಎಂದು ಪ್ರಾರ್ಥಿಸಿದನು. ಮುಂದಿನ ಪ್ರಶ್ನೆ ಎರಡು, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು? ಉತ್ತರ, ಲಕ್ಷ್ಮಣನು ಅಣ್ಣನನ್ನು ಕುರಿತು ತಾಳಿಕೋ ಅನ್ನ ತಾಳಿಕೋ, ಸೂರ್ಯನೇ ತೇಜಗಡೆ ತೇಜ ಕಡೆ ಯಾರು, ರಾಮನೇ ಧೈರ್ಯಗೆಡೆ ಸ್ಥೈರ್ಯ ಕಡೆ ಯಾರು ಎಂದು ಸಂತೈಸಿದನು. ಮುಂದಿನ ಪ್ರಶ್ನೆ ಮೂರು, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡಿದ್ದ ಸಿದ್ಧತೆಗಳೇನು? ಉತ್ತರ, ಶಬರಿಯು ಶ್ರೀರಾಮನ ಸ್ವಾಗತಕ್ಕಾಗಿ ತಳಿರು, ಪರಿಮಳದ ಹೂವು, ಮಧುಪರ್ಕ ಮತ್ತು ರುಚಿಕರ ಹಣ್ಣು ಹಂಪಲುಗಳನ್ನು ಸಂಗ್ರಹಿಸಿದ್ದಳು. ಬಾಡಿ ಹೋಗಿರುವ ಹೂ ಹಣ್ಣು ತಳಿರುಗಳನ್ನು ತೆಗೆದು ಹೊಸದನ್ನು ಇಡುತ್ತಿದ್ದಳು. ರಾಮನಿಗಾಗಿ ಬಗೆ ಬಗೆಯ ಕಂಪನ್ನಿಡುವ ವನಮಾಲೆಯ ಮಾಡಿದ್ದಳು. ಪ್ರಶ್ನೆ ನಾಲ್ಕು, ಶಬರಿಯು ರಾಮ ಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನು ವಿವರಿಸಿರಿ. ಉತ್ತರ, ಶಬರಿಯು ರಾಮನನ್ನು ಕಂಡು ಬೆರಗಾಗಿ ಹತ್ತಿರ ಬಂದು ಮೈಯ ಮುಟ್ಟಿ ಪಾದದಿ ಬಿದ್ದು ಕೈಯ ಕಣ್ಣಿಗೊತ್ತಿಕೊಂಡು ಬನ್ನಿರೆಂದು ಗದ್ಗದಿಸುತ್ತಾ ತನ್ನ ಬಗೆಯ ಬಯಕೆಯಂತೆ ಬಗೆ ಬಗೆಯ ಕಂಪನಿಡುವ ವನಮಾಲೆಯ ಕೊರಳಿಗಿಟ್ಟು ಇದರಷ್ಟು ಗುಜಯ ಹನ್ನೇ ಜಗದೊಳಿಲ್ಲವೆಂದು ತಾನೇ ಅವರ ಕೈಯೊಳಿತು ಉಪಚರಿಸಿದಳು.
ಮುಂದಿನ ಪ್ರಶ್ನೆ ಐದು, ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? ಉತ್ತರ: ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ನೀನು ತೋರಿದ ಆದರಕ್ಕೆ, ನೀನು ತೋರಿದ ಸೊಗಸಿಗೆ ಸುಖಿಯಾದೆವು ನಾವು. ಕಾಡಿನಲ್ಲಿ ಈ ಸವಿ ಕಾಣುವ ಪುಣ್ಯ ನಮ್ಮದಾಯಿತು, ಅದಕ್ಕಾಗಿ ನಿನಗೆಂದೆಂದಿಗೂ ಋಣಿ ನಾವು ಎಂದು ಹೇಳಿದರು. ಇನ್ನು ಮುಖ್ಯ ಪ್ರಶ್ನೆ ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನ ಸ್ವಾರಸ್ಯವನ್ನ ವಿವರಿಸಿರಿ. ಸೊ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಉತ್ತರ ನೋಡುವ. ಶಬರಿಯು ಮತಂಗಾಶ್ರಮದಲ್ಲಿ ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾದು ಕಾತರಿಸಿರುತ್ತಾಳೆ. ಧನುವಿನ ಸೂಚನೆಯಂತೆ ರಾಮ ಲಕ್ಷ್ಮಣರು ಮತಂಗಾಶ್ರಮಕ್ಕೆ ಬರುತ್ತಾರೆ. ಅವರನ್ನು ಕಂಡು ಶಬರಿ ಹಿಗ್ಗಿ ಸಂತಸವನ್ನು ತುಂಬಿಕೊಳ್ಳುತ್ತಾಳೆ. ರಾಮ ಲಕ್ಷ್ಮಣರಿಗೆ ರುಚಿಕರ ಹಣ್ಣುಗಳನ್ನು ನೀಡಿ ಸತ್ಕರಿಸುತ್ತಾಳೆ. ರಾಮನನ್ನು ಕಂಡು ತಾನು ಪರಮಸುಖಿ ಎಂದು ನರ್ತಿಸುತ್ತಾಳೆ. ಕಣ್ಣೀರು ತುಂಬಿಕೊಂಡು ನನ್ನ ಹುಡುಕಿ ಬಂದ ಸಂತಸ ನೀಡಿದಿರಿ, ಹಸಿವು ತೃಷೆ ಹಿಂಗಿತೆ, ನಾನೊಬ್ಬಳು ಬಡವಿ, ನನ್ನ ಮೇಲೆ ಮರುಕು ತೋರಿದಿರಾ ಎನ್ನುತ್ತಾಳೆ. ಶ್ರೀರಾಮನು ನಿನ್ನ ಆತಿಥ್ಯದಲ್ಲಿ ಸ್ವಲ್ಪವೂ ಕೊರತೆ ಇಲ್ಲ, ನಮ್ಮ ಅರಮನೆಗಿಂತ ನಿನ್ನ ಆಶ್ರಮವೇ ಚಂದ, ನಿನ್ನ ಮನೆಯೇ ನಮ್ಮ ಮನೆ, ನೀನೇ ತಾಯಿಯಂತೆ ಎನ್ನುತ್ತಾನೆ. ಶಬರಿಯು ನಿನ್ನ ರೂಪದಂತೆ ನಿನ್ನ ಮಾತು ಎಷ್ಟು ಉದಾರವಾಗಿದೆ, ನಾನು ಧನ್ಯಳಾದೆ, ಗುರು ಮಾತಂಗರವರ ನನಗೆ ಫಲಿಸಿತು, ನಿಮ್ಮನ್ನು ಕಂಡ ಪುಣ್ಯವಂತೆ ನಾನು, ಇಂದಿಗೆ ನನ್ನ ಚಿಂತೆಯೆಲ್ಲ ಹಿಂಗಿ ಹೋಯಿತು ಎನ್ನುತ್ತಾಳೆ. ಹೀಗೆ ಶಬರಿಯ ಚಿಂತೆ ಹಿಂಗಿ ಹೋಯಿತು ಅಂತ ಉತ್ತರದಲ್ಲಿ ಬರಿಬೇಕು. ಮುಂದಿನ ಪ್ರಶ್ನೆ ಎರಡು, ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ ತಿಳಿಸಿ. ಉತ್ತರ: ರಾಮನ ಕಂಡು ಶಬರಿ ತುಂಬ ಸಡಗರಗೊಳ್ಳುತ್ತಾಳೆ. ಅದನ್ನು ಮೇಳದವರ ಹಾಡು ಹೀಗೆ ಬಣ್ಣಿಸುತ್ತದೆ. ಕಂಡಳು ಶಬರಿ ರಾಮ ಬಂದು ನಿಂತಿರುವುದನ್ನು ಕಂಡ ಬೆರಗು ಕಳೆದ ಬಳಿಕ ಹತ್ತಿರಕ್ಕೆ ಹೊರಗೆ ಮೈಯ ಮುಟ್ಟಿ ಪಾದದ ಮೇಲೆ ಬಿದ್ದಳು. ಕೈಯ ಕಣ್ಣಿಗೊತ್ತಿಕೊಂಡು ಕಣ್ಣೀರ ಹನಿಯ ಸುರಿಸಿದಳು. ಗದ್ಗದ ಸ್ವರದಿಂದ ಬನ್ನಿರಿ ಎಂದು ಆಹ್ವಾನಿಸಿದಳು. ಅಯ್ಯೋ, ಏನೂ ಸಿದ್ಧತೆಯೇ ಇಲ್ಲವಲ್ಲ ಎಂದು ಹಂಬಲಿ ಹಂಬಲಿಸಿದಳು. ತನ್ನ ಮನಸ್ಸಿನ ಬಯಕೆಯಂತೆ ಬಗೆ ಬಗೆಯ ಕಂಪು ಇರುವ ವನಮಾಲೆಯನ್ನು ರಾಮನ ಕೊರಳಿಗೆ ಇಟ್ಟು ಹಿಗ್ಗಿದಳು. ಜಗತ್ತಿನ ಇಂತಹ ರುಚಿಕರವಾದ ಹಣ್ಣೇ ಇಲ್ಲವೆಂದು ಹೇಳುತ್ತಾ ನಿಮಗಾಗಿ ತಂದಿದ್ದೇನೆಂದು ತಿಳಿಸಿ ರಾಮನ ಕೈಗೆ ಇತ್ತಳು. ಹೀಗೆ ಶಬರಿ ಅವರಿಗೆ ಉಪಚಾರವನ್ನು ಮಾಡಿ ತನ್ನ ಅಂತಃಸುಖವನ್ನು ತೋರುವುದಕ್ಕಾಗಿ ತಾನು ಪರಮಸುಖಿ ಎಂದು ಹಾಡಿಕೊಂಡು ನರ್ತಿಸುತ್ತಾಳೆ. ಹೀಗೆ ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ವರ್ಣಿತವಾಗಿದೆ. ಮುಂದಿನ ಪ್ರಶ್ನೆ ಮೂರು, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಉತ್ತರ: ಶ್ರೀರಾಮನ ಗುಣಸ್ವಭಾವಗಳ ಸೆಳೆತಕ್ಕೆ ಸಿಕ್ಕ ಶಬರಿ ಆತನನ್ನು ಒಮ್ಮೆ ಕಾಣುವುದೇ ತನ್ನ ಜೀವನದ ಏಕೈಕ ಗುರಿ ಎಂಬ ಭಾವನೆಯನ್ನ ಹೊಂದಿದ್ದಳು.
ಆಕೆ ಮತಂಗ ಋಷಿಯ ಆಶ್ರಮದಲ್ಲಿದ್ದಳು. ಮತಂಗರು ದಿವ್ಯಲೋಕವನ್ನು ಹೊಂದಿದ ಬಳಿಕ ರಾಮಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕಾಗಿ ಕಾದಿದ್ದಳು. ಮತಂಗ ಋಷಿಗಳ ಭವಿಷ್ಯದಂತೆ ತನ್ನ ಜೀವನದಲ್ಲಿ ಶ್ರೀರಾಮನು ಒಮ್ಮೆ ತನ್ನ ಕುಟೀರಕ್ಕೆ ಬಂದೇ ಬರುತ್ತಾನೆ ಎಂಬ ಬಯಕೆ ಆಕೆಯದು. ಆ ನಂಬಿಕೆಯಿಂದ ಆಕೆ ಹಲವು ವರ್ಷಗಳಿಂದ ರಾಮನ ಆಗಮನದ ನಿರೀಕ್ಷೆಯಲ್ಲಿ ತನ್ನ ಬಾಳಿನ ಕಡೆಯ ದಿನಗಳನ್ನು ಶ್ರಮಣಿಯಂತೆ ಕಳೆಯುತ್ತಿದ್ದಳು. ಶ್ರೀರಾಮನು ಇಂದೇ ಬರುತ್ತಾನೆ ಎಂದು ಪ್ರತಿದಿನವನ್ನು ಪ್ರತಿಕ್ಷಣವನ್ನು ಬಯಸಿದ್ದವಳು. ಅಷ್ಟೇ ಅಲ್ಲ, ಪ್ರತಿದಿನವೂ ಕಾಡನ್ನು ಸುತ್ತಿ ರುಚಿಯಾದ ಹಣ್ಣುಗಳನ್ನು ತಂದು, ಸುವಾಸನೆಯ ಹೂಗಳನ್ನು ತಂದು, ಚಿಗುರಿನ ಪತ್ರೆಗಳನ್ನು ತಂದು ರಾಮನಿಗಾಗಿ ಮೀಸಲಿಡುತ್ತಿದ್ದಳು. ಮರುದಿನ ಹಳೆಯ ಹೂ, ಫಲ, ಪತ್ರೆಗಳನ್ನು ತೆಗೆದು ಹಾಕಿ ಮತ್ತೆ ಆ ದಿನ ತಂದ ಹೂ ಹಣ್ಣುಗಳನ್ನು ಅವುಗಳ ಜಾಗದಲ್ಲಿರಿಸಿ ರಾಮನ ನಿರೀಕ್ಷೆಯಲ್ಲಿ ಇರುವಳು. ಹೀಗೆ ಬಂದೇ ಬರುತ್ತಾನೆಂದು ನಂಬಿದ್ದ ಶಬರಿಯ ಕುಟೀರಕ್ಕೆ ಒಂದು ದಿನ ಆಕಸ್ಮಿಕವಾಗಿ ಧನು ಋಷಿಗಳ ಸೂಚನೆಯಂತೆ ರಾಮ ಲಕ್ಷ್ಮಣರು ಆಗಮಿಸಿದರು. ಶಬರಿಯ ನಂಬಿಕೆ ನಿಜವಾಯಿತು. ಅವಳ ಜನ್ಮ ಸಾರ್ಥಕವಾಯಿತು. ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಎಂಬ ಮಾತಿಗೆ ದೃಷ್ಟಾಂತವಾಯಿತು. ಮುಂದಿನ ಪ್ರಶ್ನೆ ಸಂದರ್ಭ ಸಹಿತ ಸಾರವನ್ನು ವಿವರಿಸಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಸ್ವಾರಸ್ಯ ಅಂತಲೂ ಕೂಡ ನಾವುಗಳು ಕರಿತೀವಿ. ಪ್ರಶ್ನೆ ಒಂದಿತ್ತು, ಔದಿ ಮರುಳು ನಮ್ಮೆಡೆಗೆ ಬರುತ್ತಿಹುದು ಅಂತ ಇದೆ. ಸೊ ನೋಡುವ ಇದರ ಸಂದರ್ಭ ಮತ್ತು ಸ್ವಾರಸ್ಯ ಹೇಗೆ ಬರಿಬೇಕಂತ. ಸೊ ಮೊದಲಿಗೆ ವಿದ್ಯಾರ್ಥಿಗಳೇ ಆಯ್ಕೆ ಬರೀಬೇಕು, ತಮಗೀಗಾಗಲೇ ಗೊತ್ತೇ ಇದೆ. ಈ ವಾಕ್ಯವನ್ನು ಪೂತಿ ನರಸಿಂಹಾಚಾರ್ ಅವರು ರಚಿಸಿರುವ ಶಬರಿ ಗೀತಾ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಇದರ ಆಕರ ಕೃತಿ ಶ್ರೀರಂಗ ಮತ್ತು ನಾ ಕಸ್ತೂರಿಯವರು ಸಂಪಾದಿಸಿರುವ ಏಕಾಂಕ ನಾಟಕಗಳು. ಸಂದರ್ಭ: ಸೀತಾಪಹರಣದ ನಂತರ ಶೋಕತಪ್ತರಾದ ರಾಮಲಕ್ಷ್ಮಣರು ಸೀತೆಗೆ ಬರುತ್ತಾರೆ. ಶಬರಿಯ ಆಶ್ರಮ ಇದುವೇ ಇರಬಹುದು ಎಂದು ಮಾತನಾಡಿಕೊಳ್ಳುತ್ತಿರುವಾಗ ಎದುರಿನಿಂದ ಶಬರಿ ಬರುತ್ತಿರುತ್ತಾಳೆ. ಅವಳನ್ನು ಗುರುತಿಸದೆ ರಾಮನು ಈ ಮಾತನ್ನು ಲಕ್ಷ್ಮಣನಿಗೆ ಹೇಳುತ್ತಾನೆ. ಸ್ವಾರಸ್ಯ: ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾತರಿಸಿ ಮರುಳಳಂತೆ ಆಗಿದ್ದ ವೃದ್ಧೆ ಶಬರಿಯನ್ನ ಕಂಡು ರಾಮ ಲಕ್ಷ್ಮಣರನ್ನ ಭಯಗೊಂಡದ್ದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಮುಂದಿನ ವಾಕ್ಯ ಇದೆ, ನಾಚುತಿಹನೆ ಪೂಜ್ಯೆಯೇ ನಲುಮೆಯಿಂದ ಅಂತ ಇದೆ. ಆಯ್ಕೆ ಹೇಗೆ ಬರಿಬೇಕಂದ್ರೆ, ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ ಅವರು ರಚಿಸಿರುವ ಶಬರಿ ಗೀತಾ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಇದರ ಆಕರ ಕೃತಿ ಶ್ರೀರಂಗ ಮತ್ತು ನಾ ಕಸ್ತೂರಿ ಅವರು ಸಂಪಾದಿಸಿರುವ ಏಕಾಂಕ ನಾಟಕಗಳು. ಸಂದರ್ಭ: ಮತಂಗಾಶ್ರಮದಲ್ಲಿ ಶಬರಿಯು ರಾಮನಿಗಾಗಿ ಹಂಬಲಿಸುತ್ತಾಳೆ. ರಾಮ ಬಾರದೆ ಸವಿಯಾದ ಹಣ್ಣನ್ನು, ಮಧುಪರ್ಕವನ್ನು, ಹೂಗಳನ್ನು ಯಾರಿಗೆ ಕೊಡಲಿ ಎಂದು ಪರಿತಪಿಸುತ್ತಾಳೆ. ತನ್ನಿಂದ ಇನಿತು ಉಪಕಾರವಿಲ್ಲದಿದ್ದರೂ ತನ್ನನ್ನು ಪ್ರೀತಿಯಿಂದ ನೆನೆಯುತ್ತಾ ಹಂಬಲಿಸುತ್ತಿರುವ ವೃದ್ಧೆ ಶಬರಿಯನ್ನು ಕಂಡ ಸಂದರ್ಭದಲ್ಲಿ ರಾಮನು ಲಕ್ಷ್ಮಣನಿಗೆ ಈ ಮಾತನ್ನ ಹೇಳುತ್ತಾನೆ. ಸ್ವಾರಸ್ಯ: ರಾಮನನ್ನು ನೋಡದೆ ಇಷ್ಟು ಹಂಬಲಿಸುವ ಶಬರಿಯು ರಾಮನನ್ನು ಪ್ರೀತಿಯಿಂದ ನೆನೆಯುತ್ತಾ ರಾಮನ ಬರುವಿಕೆಗಾಗಿ ಪ್ರತಿಕ್ಷಣ ಕಾಯುತ್ತಿರುತ್ತಾಳೆ. ಅವಳ ಪ್ರೀತಿ ಒಲುಮೆ ಕಂಡು ರಾಮನು ನಾಚುತ್ತಾನೆ ಎನ್ನುವುದು ಮುಂದಿನ ಹೇಳಿಕೆ ಮೂರು, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ? ಆಯ್ಕೆ. ಈ ವಾಕ್ಯವನ್ನು ಪೂತಿ ನರಸಿಂಹಾಚಾರ್ಯ ಅವರು ರಚಿಸಿರುವ ಶಬರಿ ಗೀತ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಇದರ ಆಕರಕೃತಿ ಶ್ರೀರಂಗ ಮತ್ತು ನಾ ಕಸ್ತೂರಿ ಯವರು ಸಂಪಾದಿಸಿರುವ ಏಕಾಂಕ ನಾಟಕಗಳು. ಸಂದರ್ಭ: ರಾಮಲಕ್ಷ್ಮಣರು ಮತಂಗಾಶ್ರಮಕ್ಕೆ ಬಂದಾಗ ಶಬರಿ ಮಾಲೆಯನ್ನು ಕಟ್ಟುತ್ತಾ ಎಂದು ಕಾಣುವೆನು ಶ್ರೀರಾಮನನ್ನು ಸನ್ಮಂಗಳ ಮೂರುತಿಯನ್ನು ಎಂದು ಹಾಡುತ್ತಾ ರಾಮನ ಗುಣವನ್ನು ವರ್ಣಿಸುತ್ತಾಳೆ. ತನಗಾಗಿ ಹಂಬಲಿಸುತ್ತಿರುವ ಶಬರಿಯನ್ನು ಕಂಡು ತಾನೊಬ್ಬ ದಾರಿಹೋಕ ಎಂದು ಪರಿಚಯಿಸುತ್ತಾ ರಾಮನು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ತನಗಾಗಿ ಹಂಬಲಿಸುತ್ತಿರುವ ಶಬರಿಯನ್ನು ಕುರಿತು ರಾಮನು ಏನೂ ಅರಿಯದವನ ಹಾಗೆ ದಾರಿಗರಾದ ನಮಗೆ ಇಲ್ಲಿ ಉಳಿದುಕೊಳ್ಳಲು ಸ್ಥಳಾವಕಾಶ ದೊರೆಯುವುದೇ ಎಂದು ಕೇಳುವುದು ಸ್ವಾರಸ್ಯಪೂರ್ಣವಾಗಿದೆ. ನಾಲ್ಕು, ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಆಯ್ಕೆ. ಈ ವಾಕ್ಯವನ್ನ ಪೂತಿ ನರಸಿಂಹಾಚಾರ್ಯ ಅವರು ರಚಿಸಿರುವ ಶಬರಿ ಗೀತ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಇದರ ಆಕರ ಕೃತಿ ಶ್ರೀರಂಗ ಮತ್ತು ನಾ ಕಸ್ತೂರಿ ಅವರು ಸಂಪಾದಿಸಿರುವ ಏಕಾಂಕ ನಾಟಕಗಳು. ಸಂದರ್ಭ: ಶಬರಿಯು ರಾಮನನ್ನು ಕಂಡು ಸಂಭ್ರಮಿಸಿ ತನ್ನ ಬಯಕೆಯಂತೆ ಉಪಚಾರ ಮಾಡುತ್ತಾಳೆ. ಅವಳ ಅತಿಥಿ ಸತ್ಕಾರದ ಪರಿಯನ್ನ ನೋಡಿ ರಾಮನು ನಿನ್ನ ಆತಿಥ್ಯದ ಸವಿಯು ಅಯೋಧ್ಯೆಯ ಅರಮನೆಯ ಆತಿಥ್ಯಕ್ಕಿಂತ ಮಿಗಿಲಾದುದು, ಇಷ್ಟು ಪ್ರೀತಿಯನ್ನು ತೋರುವ ನಿನ್ನನ್ನು ತಾಯಿ ಎಂದು ತಿಳಿಯುವೆವು ಎಂದು ಸಂದರ್ಭದಲ್ಲಿ ಶಬರಿಯು ಈ ಮಾತನ್ನ ಹೇಳುತ್ತಾಳೆ. ಸ್ವಾರಸ್ಯ: ರಾಮನ ಪ್ರೀತಿಯ ಮಾತುಗಳು ಅವನ ರೂಪಿನಂತೆ ಮಧುರವಾದುದು ಎಂದು ಶಬರಿಯು ರಾಮನ ವ್ಯಕ್ತಿತ್ವವನ್ನ ವರ್ಣಿಸುತ್ತಾಳೆ. ಶಬರಿಯ ಪ್ರೀತಿ, ರಾಮನ ವ್ಯಕ್ತಿತ್ವ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಚಿತ್ರಿತಗೊಂಡಿವೆ. ಐದನೇದು, ಬೆಳಕಿಗೊಲಿದವರ ಉರಿವ ಬತ್ತಿಯ ಕೊರುಕು ಕಾನರು ಅಂತಕ್ಕಂಥದ್ದು ಇದೆ. ಆಯ್ಕೆ. ಈ ವಾಕ್ಯವನ್ನು ಪೂತಿ ನರಸಿಂಹಾಚಾರ್ಯ ಅವರು ರಚಿಸಿರುವ ಶಬರಿ ಗೀತ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಇದರ ಆಕರಕೃತಿ ಶ್ರೀರಂಗ ಮತ್ತು ನಾ ಕಸ್ತೂರಿಯವರು ಸಂಪಾದಿಸಿರುವ ಏಕಾಂಕ ನಾಟಕಗಳು. ಸಂದರ್ಭ: ರಾಮನ ದರ್ಶನದಿಂದ ಸಂತುಷ್ಟಳಾದ ಶಬರಿಯು ಮುಕ್ತಿಯನ್ನು ಪಡೆಯಲು ಅಗ್ನಿ ಪ್ರವೇಶಿಸುತ್ತಾಳೆ. ಅವಳ ನಿಷ್ಠೆ, ಪ್ರೀತಿಯ ಸೋಜಿಗವನ್ನು ಕಂಡು ಲಕ್ಷ್ಮಣನು ನಾವು ಯಾರು, ಎತ್ತ, ಏಕೆ ಎನ್ನದೇ ಮಗುವಿನಂತೆ ಒಲಿದಳು, ನಮ್ಮನ್ನು ಕಾಣುತ್ತಲೇ ನಲಿದಳು, ಆ ನಲಿವಿನಲ್ಲಿ ನಮ್ಮನ್ನೇ ಮರೆತಳು ಎಂದಾಗ ರಾಮನು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಯಾರು ಬೆಳಕಿಗೆ ಒಲಿಯುತ್ತಾರೆಯೋ ಅವರು ದೀಪದ ಬತ್ತಿಯ ಮಸಿಯನ್ನು ನೋಡುವುದಿಲ್ಲ. ಹಾಗೆ ನಮ್ಮ ಬಾಳನ್ನು ದೇವತೇಜವೊಂದು ಸುತ್ತಿದೆ, ಅದನ್ನು ಕಂಡವರು ಬದುಕಿನ ಕಷ್ಟಗಳನ್ನು ನೋಡುವುದಿಲ್ಲ. ಇದೇ ಮಹಾತ್ಮರ ಲಕ್ಷಣ ಎಂಬ ಮಾತು ಶಬರಿಯ ಶ್ರೇಷ್ಠತೆಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತದೆ.
ಮುಂದಿಂದು ಹೂ ಅಂತ ಇದೆ, ಹೊಂದಿಸಿ ಬರೆದಿದ್ದೀವಿ. ಮತಂಗ ಆಶ್ರಮ, ಪುತಿನ ಮೇಲುಕೋಟೆ, ದಶರಥ ರಾಮ, ಚಿತ್ರಕೂಟ ಪರ್ವತ, ಭೂಮಿ ಜಾತೆ ಸೀತೆ ಅಂತಕ್ಕಂಥದ್ದು ಏನಾಗಬೇಕಾಗಿತ್ತು? ಉತ್ತರ ಇಲ್ಲಿ ಬರಬೇಕು. ಇನ್ನು ಮುಂದಿನ ಪ್ರಶ್ನೆ, ಕೊಟ್ಟಿರುವ ಗಾದೆಗಳ ಅರ್ಥವನ್ನ ವಿವರಿಸಿ ಬರೆಯಿರಿ ಅಂತ ಇದೆ. ಸೊ ಮೊದಲನೇದಾಗಿ ತಾಳಿದವನು ಬಾಳಿಯಾನು ಅಂತ ಇದೆ. ಸೊ ನೋಡೋಣ ಉತ್ತರ ಏನ್ ಬರಿಬೇಕು ಅಂತ. ಗಾದೆಗಳು ವೇದಗಳಿಗೆ ಸಮಾನ, ಇವು ಜನಪದ ವೇದಗಳೆಂದು ಪ್ರಸಿದ್ಧಿ ಪಡೆದಿವೆ. ಜೀವನದಲ್ಲಿ ಗಾದೆಗಳು ಮಾರ್ಗದರ್ಶನಗಳು, ದಾರಿದೀಪಗಳಾಗಿವೆ. ತಾಳಿದವನು ಬಾಳಿಯಾನು ಎಂಬುದು ಜೀವನದ ಮಾರ್ಗಸೂಚಿಯಾಗಿದೆ. ತಾಳ್ಮೆಗಿಂತ ತಪವೂ ಇಲ್ಲವೆಂಬುದು ದಾಸರವಾಣಿ. ತಾಳ್ಮೆ ಮಾನವನ ಮೂಲ ಸ್ವಭಾವವಾಗಬೇಕು. ತಾಳ್ಮೆ ಇಲ್ಲದಿದ್ದರೆ ಜೀವನವು ಕ್ಷಣ ಮಾತ್ರದಲ್ಲಿ ಹಾಳಾಗಬಹುದು. ತಾಳ್ಮೆ ಇದ್ದರೆ ಎಂತಹ ಅನಾಹುತಗಳನ್ನು ತಪ್ಪಿಸಬಹುದು. ಕೂವದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತೆ, ಅದು ಸಾಧ್ಯವಿಲ್ಲ. ದುಡುಕು ಮಾನವನಿಗೆ ವಿನಾಶಕಾರಿ. ತಾಳ್ಮೆ ಮಾನವನ ಅಭಿವೃದ್ಧಿಯ ತಳಹದಿ. ಆದ್ದರಿಂದ ಯಾವ ಕಾರ್ಯ ಮಾಡಬೇಕಾದರೂ ತಾಳ್ಮೆ ಅತಿ ಅವಶ್ಯಕ. ಎರಡನೇದು ಮನಸ್ಸಿದ್ದರೆ ಮಾರ್ಗ ಕೊಟ್ಟಿದ್ದಾರೆ. ವೇದಗಳು ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಗಾದೆಗಳು ನಮ್ಮ ಬಾಳಿಗೆ ಮಾರ್ಗದರ್ಶನ ನೀಡಿ ನಮ್ಮ ಬಾಳನ್ನ ಹಸನುಗೊಳಿಸುತ್ತವೆ. ಅಂತಹ ಅಮೂಲ್ಯವಾದ ಗಾದೆ ಮಾತುಗಳಲ್ಲಿ ಮೇಲಿನ ಗಾದೆಯು ಒಂದಾಗಿದೆ. ಸೊ ಎಲ್ಲ ಗಾದೆ ಮಾತುಗಳಿಗೆ ಇಂಟ್ರೊಡಕ್ಷನ್ ಅಂತ ಈ ಥರ ನೀವು ಬರೀರಿ. ಓಕೆ, ಉದಾಹರಣೆ ಅಂತ ಒಂದು ಕೊಟ್ಟಿದ್ದಾರೆ ಅವರು. ಸಾಮರ್ಥ್ಯ ಮತ್ತು ಪ್ರಯತ್ನಗಳು ಜೋಡೆತ್ತಿನಂತೆ ಒಟ್ಟಿಗೆ ಸಾಗಿದರೆ ಯಶಸ್ಸೆಂಬುದು ಕಟ್ಟಿಟ್ಟ ಬುತ್ತಿ. ಸಾಮರ್ಥ್ಯದ ಜೊತೆಗೆ ಕೆಲಸ ಮಾಡುವ ಮನಸ್ಸು ಬಹುಮುಖ್ಯ. ಕೆಲಸದ ಬಗ್ಗೆ ಆಸಕ್ತಿ ಇದ್ದರೆ ಮಾರ್ಗ ತನಗೆ ತಾನೇ ಲಭ್ಯ. ಸಾಮರ್ಥ್ಯವು ಎಷ್ಟೇ ಇದ್ದರೂ ಸರಿಯಾದ ಪ್ರಯತ್ನವಿಲ್ಲದಿದ್ದರೆ ಗುರಿ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಶಿವ ಕೊಟ್ಟ ಜೋಳಿಗೆ ಗೂಟಕ್ಕೆ ನೇತು ಹಾಕಿದರೆ ಜೋಳಿಗೆ ತುಂಬಲು ಸಾಧ್ಯವಿಲ್ಲ. ಬದಲಾಗಿ ಮನೆ ಮನೆ ಅಲೆದು ಭಿಕ್ಷೆ ಬೇಡಿದಾಗ ಮಾತ್ರ ಅದು ತುಂಬುತ್ತದೆ. ಹಾಗೆಯೇ ಬಾಯಲ್ಲಿ ನಾನು ಒಳ್ಳೆ ಅಂಕ ತೆಗೆಯಬೇಕು, ಮುಂದೆ ಡಾಕ್ಟರ್ ಆಗಬೇಕು, ಜನಸೇವೆ ಮಾಡಬೇಕು, ಅಪ್ಪ ಅಮ್ಮನಿಗೆ ಒಳ್ಳೆಯ ಮಗನಾಗಬೇಕು ಎಂದು ಹೇಳಿಕೊಂಡು ತಿರುಗಿದರೆ ಅಂದುಕೊಂಡಿದ್ದನ್ನು ಸಾಧಿಸಲು ಸಾಧ್ಯವಾಗೋದಿಲ್ಲ. ಅದಕ್ಕಾಗಿ ಮೊದಲು ಮನಸ್ಸು ಮಾಡಬೇಕು. ನಾನು ಇಂದಿನಿಂದಲೇ ಓದಲು ಆರಂಭಿಸಬೇಕೆಂಬುದು ಮನದಲ್ಲಿ ದೃಢ ಸಂಕಲ್ಪ ಮಾಡಿ ಅದರಂತೆ ನಡೆಯಬೇಕು. ಆಗ ಮಾತ್ರ ಅಂದುಕೊಂಡಿದ್ದನ್ನು ಸುಲಭವಾಗಿ ಸಾಧಿಸಲು ಸಾಧ್ಯ ಎಂದು ಈ ಗಾದೆ ಹೇಳುತ್ತದೆ. ಸೊ ಇಷ್ಟರವರೆಗೂ ಕೂಡ ಬರೆದ್ರೆ ತಮಗೆ ಏನು ಮಾಡ್ತಾರೆ, ಅಂಕಗಳನ್ನು ಕೊಡ್ತಾರೆ. ಸೊ ಇಲ್ಲಿಯವರೆಗೆ ವಿದ್ಯಾರ್ಥಿಗಳೇ ಶಬರಿ ಪಾಠದ ಪ್ರಶ್ನೋತ್ತರಗಳನ್ನು ಮುಗಿಸಿ.